ಇವತ್ತೇ ನಿಮ್ಮ ಪ್ಯಾಡ್ಸ್ ಎಲ್ಲನೂ ಬಿಸಾಕಿ ಪ್ಯಾಡ್ಸಿಗೆ ದುಡ್ಡು ಹಾಕಬೇಡಿ, ಪ್ಯಾಡ್ಸ್ನ ಕಂಪ್ಲೀಟಾಗಿ ಯೂಸ್ ಮಾಡೋದನ್ನು ಬಿಟ್ಬಿಡಿ. ಪೀರಿಯಡ್ಸ್ ಟೈಮಲ್ಲಿ ಇನ್ಮೇಲೆ ಪ್ಯಾಡ್ಸ್ ಬೇಕು ಅಂತಲೇ ಇಲ್ಲ. ತಿಂಗಳ ತಿಂಗಳ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಬರೀ ಪ್ಯಾಡ್ಸಿಗೆ ಆಗುತ್ತೆ. ಇನ್ನೂ ಜಾಸ್ತಿ ಕೆಲವರಿಗೆ ಬ್ಲೀಡ್ ಆಗುತ್ತೆ, ಕೆಲವರು ಜಾಸ್ತಿ ಓವರ್ಫ್ಲೋ ಆಗುತ್ತೆ, ಅಂಥವ್ರಂತೂ five hundred rupees per month ಪ್ಯಾಡ್ಸಿಗೆ ಹಾಕ್ತಾರೆ. ನಾನು ಯೂಸ್ ಮಾಡ್ತಿದ್ದಿದ್ದು ಬೆಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಬ್ರ್ಯಾಂಡ್ ಪ್ಯಾಡ್ಸು. ಆ್ಯಕ್ಚುಲಿ ಒಂದರಲ್ಲಿ ಎಷ್ಟೋ ಬರುತ್ತೆ, ಬಟ್ ನನಗಂತೂ ಪ್ಯಾಡ್ಸ್ ಯೂಸ್ ಮಾಡಿ ಯೂಸ್ ಮಾಡಿ ಈ ಪೀರಿಯಡ್ಸ್ ಆದರೂ ಯಾಕಾದರೂ ಹಾಕ್ತೀವೋ ಅಂತ ಹೇಳ್ಬಿಟ್ಟು ಆಗ್ತಾಯಿತ್ತು ಸೀರಿಯಸ್ ಆಗಿ. ಯಾಕಂತಂದರೆ ಇದನ್ನು ಎಲ್ಲಾದರೂ ಮನೇಲಿದ್ದರೆ ಓಕೆ, ಎಲ್ಲಾದರೂ ಫ್ಯಾಮಿಲಿ ಫಂಕ್ಷನ್ ಎಲ್ಲಿಗಾದರೂ ಹೋದರೆ ಪ್ಯಾಡ್ಸ್ ಯೂಸ್ ಮಾಡಿದ್ದೀನಿ ಎಲ್ಲಪ್ಪ ಬಿಸಾಕೋದು ಅಂತ ಹೇಳ್ಬಿಟ್ಟು ಟೆನ್ಷನ್ ಆಗ್ತಾಯಿತ್ತು. ಸೊ ಇವತ್ತು ಆ ಟೆನ್ಷನ್ ಇಲ್ಲ. ಫಸ್ಟು ಡಿಸ್ಕ್ರಿಪ್ಷನಿಗೆ ಹೋಗ್ಬಿಟ್ಟು ಈ ಪ್ರಾಡಕ್ಟ್ ಲಿಂಕ್ನ ನೋಡಿ ಇದನ್ನು ಫಸ್ಟ್ ಬೈ ಮಾಡಿ ನೀವು. ಇದೆಷ್ಟು ತ್ರೀ ಹಂಡ್ರೆಡ್ ರುಪೀಸ್ ಒಳಗಡೆ ಸಿಕ್ಕುತ್ತೆ. ಟೂ ನೈಂಟಿ ಏಯ್ಟ್ ಸಮಥಿಂಗ್ ಏನೋ ಆಫರ್ ಇದ್ದಾಗ ನಾನು ತೊಗೊಂಡಿದ್ದೆ. ಬಟ್ ಇದು ನನಗೆ ನನ್ನ ನನ್ನ ಅತ್ತಿಗೆ ಹೇಳಿದ್ದು ಈ ಒಂದು ಪ್ರಾಡಕ್ಟ್ನ ನೀನು ಬೈ ಮಾಡು ಅಂತ ಹೇಳ್ಬಿಟ್ಟು. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಈ ಪ್ರಾಡಕ್ಟ್. ಯಪ್ಪ, ನನಗಂತೂ ಈ ಮಂತ್ ಈ ಮಂತ್ ಪೀರಿಯಡ್ಸ್ ಆದೆ ಅನ್ನೋ ಫೀಲೇ ನನಗೆ ಸಿಕ್ಕಿಲ್ಲ. ಅಷ್ಟು ಕಂಫರ್ಟಬಲಾಗಿ ಅಷ್ಟು ಆರಾಮಾಗಿದ್ದೆ. ಫಸ್ಟು ಡಿಸ್ಕ್ರಿಪ್ಷನಿಗೆ ಹೋಗಿ ಈ ಪ್ರಾಡಕ್ಟನ್ನು ಬೈ ಮಾಡೋದನ್ನು ಮಾತ್ರ ಮರಿಬೇಡಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಈಗ ನಾನು ಹೇಳ್ಕೊಳ್ತಾ ಹೋಗ್ತೀನಿ ಹೇಳ್ಕೊಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಇದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡೋದು ಅದನ್ನು ಕೂಡ ಹೇಳ್ಕೊಡ್ತೀನಿ. ಬಟ್ ಇವತ್ತೇ ಎಲ್ಲ ಹೆಣ್ಮಕ್ಳು ದಯವಿಟ್ಟು ನಿಮ್ಮ ಎಲ್ಲ ಪ್ಯಾಡ್ಸ್, ನೀವು ಯಾವ್ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ರೆ ಎಲ್ಲ ತೊಗೊಂಡೋಗಿ ಮೂಲೆಯಲ್ಲಿ ಬಿಸಾಕಿ ಇವತ್ತೇ ಈ ಪ್ರಾಡಕ್ಟನ್ನು ಬೈ ಮಾಡಿ. ಮೊದಲನೇದು ಬಂದು ಇದೊಂದು ಕ್ಯೂಟು ಡಬ್ಬಿಯಲ್ಲಿ ಬರುತ್ತೆ, ಒಂದು ಪೌಚ್ ಕೂಡ ಇರುತ್ತೆ, ಚಿಕ್ಕ ಕ್ಯೂಟಾಗಿರೋ ಒಂದು ಪೌಚ್ ಇದೆ, ಇದ್ರೊಳಗಡೆ ಬಂದಿರುತ್ತೆ. ನಾನು ಈ ಮಂತ್ ಯೂಸ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ಮತ್ತೆ ನಾನು ಅದನ್ನು ರಿಟರ್ನ್ ಹಾಕಿಲ್ಲ. ಸೊ ಇದನ್ನು ಯೂಸ್ ಸಾರಿ ಇದನ್ನು ಯೂಸ್ ಮಾಡೋದು ತುಂಬ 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 ಈಸಿ. ಬಟ್ ನನಗೆ ನಾನು ಒಂದು ಹೇಳ್ತೀನಿ, ಇದನ್ನು ಯಾವಾಗ ಯೂಸ್ ಮಾಡಬೇಕಂದ್ರೆ ನೀವು ಪೀರಿಯಡ್ಸ್ ಆದಾಗ ಮಾತ್ರ ಯೂಸ್ ಮಾಡಬೇಕು. ಟ್ರೈ ಮಾಡೋದಕ್ಕೂ ಕೂಡ ಪೀರಿಯಡ್ಸ್ ಆಗ್ದಲೇ ಇರುವಾಗ ಇದನ್ನು ಯೂಸ್ ಮಾಡಿ ಕೂಡ ನೋಡಬಾರ್ದು, ಫುಲ್ ಪೇಯ್ನ್ ಆಗುತ್ತೆ. ಸೊ ಇದನ್ನು ಪೀರಿಯಡ್ಸ್ ಆದಾಗ ಮಾತ್ರ ಯೂಸ್ ಮಾಡಬೇಕು. ತುಂಬ ಕಂಫರ್ಟಬಲ್. ಬೆಳ ನಿಮಗೆ ಯಾವ ರೀತಿಯಾಗಿ ಬ್ಲೀಡ್ ಆಗುತ್ತೆ ಅದ್ರ ಮೇಲೆ ನೀವು ಸೈಜ್ ತಗೋಬೇಕು. ನಾನು ಇದನ್ನು ಸ್ಮಾಲ್ ತೊಗೊಂಡಿದ್ದೀನಿ. ಸೊ ನೀವು ತುಂಬ ಈಸಿ ಯೂಸ್ ಮಾಡೋದು ನೋಡಿ. ಇದು ಇದೆಯಲ್ಲ, ಫಸ್ಟು ಇದನ್ನು ಕೈಯಲ್ಲಿ ಈ ರೀತಿಯಾಗಿ ಓಕೆ, ಈ ಶೇಪ್, ಓಕೆನಾ. ಇದನ್ನು ನಿಧಾನವಾಗಿ ಫುಲ್ ಫುಲ್ ಹಾಕಿ ಬಿಟ್ಟರೆ ಸಾಕು, ಅದು ಓಪನ್ ಆಗುತ್ತೆ ಈ ರೀತಿಯಾಗಿ, ಓಕೆನಾ. ಮತ್ತೆ ಇದನ್ನು ವಾಪಸ್ ರಿಮೂವ್ ಮಾಡೋದು ಕೂಡ ತುಂಬ ಈಸಿ. ಆದರೆ ನಿಮ್ಮ ನೇಲ್ಸ್ ಎಲ್ಲ ಪೀರಿಯಡ್ಸ್ ಟೈಮಲ್ಲಿ ದಯವಿಟ್ಟು ಕಟ್ ಮಾಡ್ಕೊಳ್ಳಿ. ರಿಮೂವ್ ಮಾಡೋದು ತುಂಬ ಈಸಿ, ಓಕೆನಾ. ಫಸ್ಟು ಸ್ವಲ್ಪ ಪುಷ್ ಮಾಡಬೇಕು ನೀವೇ, ನಿಮ್ಮ ಸ್ವಲ್ಪ ಪುಷ್ ಮಾಡಬೇಕು ನೀವೇ. ಪುಷ್ ಮಾಡಿದ ತಕ್ಷಣವೇ ಇದನ್ನು ನೋಡಿ ಈ ರೀತಿಯಾಗಿ ಹಿಡಿದ್ರೆ ಮತ್ತೆ ಇದು ಒಳಗಡೆ ಹೋಗುತ್ತೆ, ಓಕೆನಾ. ಜಸ್ಟ್ ಇಷ್ಟೇ. ತೆಗೆದು ಚೆಲ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಬಿಸಿ ನೀರು, ಡೆಟಾಯ್ಲು. ಡೆಟಾಯಿಲ್ನ ಇದನ್ನು ತೊಗೊಳ್ತಿದ್ದೀರಾ ಅಂದರೆ ಇದ್ರ ಜೊತೆಗೆ ನೀವು ಡೆಟಾಯಿಲನ್ನು ಬೈ ಮಾಡಲೇಬೇಕು. ಡೆಟಾಯಿಲಲ್ಲಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇಡೋದು, ಮತ್ತೆ ಅಥವಾ ವಾಶ್ ಮಾಡೋದು, ವಾಶ್ ಮಾಡಿಬಿಟ್ಟು ಮತ್ತೆ ಇದನ್ನು ಹಾಕ್ಕೊಳ್ಳೋದು. ನೀವು ಯಾವಾಗೆಲ್ಲ ಸ್ನಾನ ಮಾಡ್ತೀರಾ ಅವಾಗೆಲ್ಲ ಇದನ್ನು ಚೇಂಜ್ ಮಾಡಿ. ಡೈಲಿ ರಾತ್ರಿ ಇದನ್ನ ಒಂದ್ಸಲ ಹಾಕ್ಕೊಂಡ್ರೆ ಬೆಳಗ್ಗೆ ತನಕ ನೀವು ಪ್ಯಾಡ್ ಹಂಗಾಯ್ತಾ ಹಿಂಗಾಯ್ತಾ, ಬಟ್ಟೆ ಏನಾದರೂ ಆಗ್ಬಿಡುತ್ತಾ, ಕರೆ ಆಗ್ಬಿಡುತ್ತಾ. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಪ್ರಾಡಕ್ಟು. ನಾನಂತೂ ಈ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಈ ಮಂತು ನನ್ನ ಪೀರಿಯಡ್ಸು ಆದಾಗೆ ಅನ್ನಿಸ್ಲಿಲ್ಲ. ಪಾಪ ಎಷ್ಟು ಜನ ಹೆಣ್ಮಕ್ಳಿಗೆ ಸ್ಕೂಲಿಗೆ ಕಾಲೇಜಿಗೆ, ನನ್ನ ಕಸಿನ್ ಕೂಡ ಪಾಪ ಪೀರಿಯಡ್ಸ್ ಆದಾಗ ಸ್ಕೂಲಿಗೆ ಕಾಲೇಜಿಗೆ ಹೋಗುವಾಗ ಅವಳದು ಓವರ್ಫ್ಲೋ, ಪಾಪ ಬಟ್ಟೆಗೆಲ್ಲ ಆಗಿರ್ತಿತ್ತು, ಹಿಂಸೆ ಆಗುತ್ತೆ ತುಂಬ. ಮತ್ತು ಯಾರ ಮನೆಗಾದರೂ ಹೋದಾಗ ಪ್ಯಾಡ್ನ ಎಲ್ಲಿ ಬಿಸಾಕೋದು ಅನ್ನೋ ಟೆನ್ಷನ್ ಸಿಕ್ಕಾಪಟ್ಟೆ ಆಗುತ್ತೆ. ಇದನ್ನು ಯೂಸ್ ಮಾಡೋದು ಗೊತ್ತಾಯಿತು. ಜಸ್ಟ್ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು. ಜಸ್ಟ್ ಹಿಂಗೆ ಇಟ್ಕೊಳ್ಳಿ, ಹಾಕಿ. ಇದನ್ನು ರಾತ್ರಿ ಹಾಕಿದ್ರೆ ಬೆಳಗ್ಗೆವರೆಗೂ ತೆಗೆಯೋದು ಬೇಡ. ಅಂದರೆ ನಿಮ್ಮ ಬ್ಲೀಡ್ ಹೆಂಗಾಗುತ್ತೆ ಅದನ್ನು ನೋಡ್ಕೊಳ್ಳಿ. ನಿಮ್ಮದು ತುಂಬ ಓವರ್ಫ್ಲೋ, ಸಕ್ ಸಿಕ್ಕಾಪಟ್ಟೆ ಬ್ಲೀಡ್ ಹೊರಗಡೆ ಹೋಗ್ತಿದೆ ಅಂತಂದಾಗ ಇದನ್ನು ಮಿಡ್ ನೈಟಲ್ಲಿ ಯಾವಾಗಲಾದ್ರು ನೀವು ವಾಶ್ರೂಮಿಗೆ ಹೋದಾಗ ತೆಗೆದು ಚೆಲ್ಲಿ ವಾಶ್ ಮಾಡಿ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್, ನಾನು ಮಾರ್ನಿಂಗ್ ಹಾಕಿದ್ರೆ ಸಂಜೆವರೆಗೂ ತೆಗಿಯಲ್ಲ. ನಂದೇನು ಸಿಕ್ಕಾಪಟ್ಟೆ ಓವರ್ ಆ ಥರ ಎಲ್ಲ ಏನು ಹೋಗಲ್ಲ. ನಾನು ನಾರ್ಮಲ್, ನಂದು ಆ್ಯಕ್ಚುಲಿ ನಾನು ಯೂಸ್ ಮಾಡಿದ್ದು ಇಷ್ಟ್ರ ಮೇಲೆ ನನಗೆ ಬ್ಲೀಡೇ ಜಾಸ್ತಿ ಹೋಗಿಲ್ಲ. ಹಾಗೆ ಇದನ್ನು ನಿಮ್ಮ ಪೀರಿಯಡ್ಸ್ ಟೈಮ್ ಪೂರ್ತಿ ಯೂಸ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಯೂಸ್ ಮಾಡಿ ಆದಮೇಲೆ ನೀವು ಅವಾಗವಾಗ ಸ್ನಾನಕ್ಕೆ ಅಂತ ಹೋಗ್ತಿರ್ತೀರಲ್ಲ, ಅವಾಗ ತುಂಬ ಬಿಸಿ ಇರೋ ನೀರಲ್ಲಿ ಇದನ್ನು ಮುಳುಗ್ಸಿಟ್ಬಿಡಿ. ಮುಳುಗ್ಸಿಟ್ಬಿಟ್ಟು ತೆಗೆದು ಡೆಟಾಲಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ನೀರಲ್ಲಿಟ್ಟು ತೆಗೀರಿ. ಹೈಜೀನ್ ಆಗಿರಬೇಕು ಇದು. ತುಂಬ ನೀಟಾಗಿದ್ದರೆ ತುಂಬ ಹೆಲ್ದಿಯಾಗಿ ಹೋಗುತ್ತೆ ಪೀರಿಯಡ್ಸ್ ಟೈಮು. ಬಟ್ ಇದನ್ನು ಗಲ್ಗಲೀಜಾಗಿ ಇಟ್ಕೊಳ್ಳೋದು, ಇದನ್ನು ವಾಶ್ ಮಾಡ್ದಲ್ಲೇ ಇರೋದು, ಈ ರೀತಿಯಾಗೆಲ್ಲ ಮಾಡ್ತಾ ಬಂದರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಮದುವೆ ಆಗದಿಲ್ದಿರೋರು ಇದನ್ನು ಯೂಸ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಬಹುದು. ನಿಮ್ಮ ಅಂದರೆ ಸ್ಮಾಲ್ ಸೈಜ್ ಅಂದರೆ ಇದನ್ನು ಯಾವ ರೀತಿ ಅಂತಂದರೆ ಮದುವೆ ಆಗದಿಲ್ದಿರೋರು ಒಂದು ಸೈಜು, ಮದುವೆ ಆದೋರು ಒಂದು ಸೈಜು, ಡೆಲಿವರಿ ಆಫ್ಟರ್ ಡೆಲಿವರಿ ಒಂದು ಸೈಜು, ಈ ಥರ ಇರುತ್ತೆ. ಇದನ್ನು ನನ್ನ ಅತ್ತಿಗೆ ನನಗೆ ಹೇಳ್ಕೊಟ್ರು ನೆನ್ನೆ ನೈಟ್. ಆ್ಯಕ್ಚುಲಿ ಇದನ್ನು ಹೇಳೋದು ನಾನು ಕೇಳಿದಾಗ ಇನ್ಫಾರ್ಮೇಷನ್ ಅನು ಅತ್ತಿಗೆ. ಸೊ ಇದನ್ನು ಯೂಸ್ ಮಾಡೋಕ್ಕೆ ಹೇಳಿದ್ದು ನನಗೆ ನಮ್ಮ ಕಾವ್ಯ ಅತ್ತಿಗೆ. ಸೊ ಇಬ್ಬರು ಪಾಪ ಸೇರಿಕೊಂಡು ನನಗೆ ಇದನ್ನು ಯೂಸ್ ಮಾಡೋದು ಹೇಳ್ಕೊಟ್ರು. ನಾನು ಇದನ್ನು ಬೈ ಮಾಡಿದಾಗ ಏನು ಮಾಡ್ಬಿಟ್ಟೆ, ತುಂಬ ಎಕ್ಸೈಟ್ಮೆಂಟಲ್ಲಿ ಬೈ ಮಾಡಿಬಿಟ್ಟು ಯೂಸ್ ಮಾಡಿದೆ. ಬಟ್ ನನ್ನ ಪೀರಿಯಡ್ಸ್ ಆಗ್ದಲೇ ಇದ್ದಾಗ ಇದನ್ನು ಹಾಕ್ಕೊಂಡಿದ್ದೆ, ಫುಲ್ ಪೇಯ್ನ್ ಬಂದುಬಿಡ್ತು ನನಗೆ, ಹೊಟ್ಟೆ ಫುಲ್ ಪೇಯ್ನ್. ಮತ್ತು ನಾನು ಹೇಳ್ದೆ ಹಿಂಗೆಲ್ಲ ನಂಗೆ ಪೇಯ್ನ್ ಆಗ್ತಿದೆ, ನನಗಿದು ಬೇಡ ಅಂತ ಟೂ ತ್ರೀ ಮಂತ್ಸ್ ನಾನು ಪ್ಯಾಡ್ಸೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೇಳಿದ್ರು, ಮಂಗ ಇದನ್ನು ಪೀರಿಯಡ್ಸ್ ಆದಾಗ ಮಾತ್ರ ಇದು ಮಾಡಬೇಕು, ಪೀರಿಯಡ್ಸ್ ಆಗ್ದಿಲ್ದಾಗೆಲ್ಲ ಇದನ್ನು ಸುಮ್ಮ ಸುಮ್ಮನೆ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನಗೆಲ್ಲ ಹೆಣ್ಮಕ್ಳಿಗೂ ಇಷ್ಟೊಂದು ಎಕ್ಸೈಟಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ಲು. ನಿಮಗೆ ಪೀರಿಯಡ್ಸ್ ಆಗಿ ರಾತ್ರಿ ಮಲಗುವಾಗ ನಾವು ಒಂದೇ ಪೊಸಿಷನ್ ಹಿಂಗೆ ಮಲ್ಕೋಬೇಕಾಗುತ್ತೆ. ಬಟ್ ಇದನ್ನು ಯೂಸ್ ಮಾಡಿದಾಗ ನೀವು ಹೆಂಗಾದರೂ ಮಲ್ಕೊಳ್ಳಿ, ಒಂದೆರಡು ದಿನ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಿದ್ದೀನಿ, ನಿಮಗೆ ಒಂದು ಎರಡು ದಿನ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ. ಬಟ್ ಥರ್ಡ್ ಡೇಯಿಂದ ನೀವು ಡೇಟ್ ಆಗಿದ್ದೀರ ಅನ್ನೋದೇ ನಿಮಗೆ ಗೊತ್ತಾಗಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ಇದನ್ನು ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು ನೀರಲ್ಲಿ, ಸ್ವಿಮ್ಮಿಂಗ್ ಪೂಲಲ್ಲಿ ನೀವು ಎಂಜಾಯ್ ಮಾಡ್ಬೋದು. ಇದನ್ನು ಹಾಕ್ಕೊಂಡು ನೀವು ಫುಲ್ ಕಂಪ್ಲೀಟಾಗಿ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿದ್ರೂ ಒಂಚೂರು ಕೂಡ ಬ್ಲೀಡ್ ಹೊರಗಡೆ ಹೋಗಲ್ಲ. So super awesome fantastic product ಇದು. ಈ ಪ್ರಾಡಕ್ಟನ್ನ ಯಾರು ಕಂಡುಹಿಡಿದ್ರು ದೇವ್ರೆ, ನಿಮ್ಗೊಂದು ಹ್ಯಾಟ್ಸ್ ಆಫ್. ಯಾಕಂದರೆ ನಾನು ಎಷ್ಟು ಎಷ್ಟು ವರ್ಷದಿಂದ ಡೇಟ್ ಆಗ್ತಿದ್ದೀವಿ, ಬಟ್ ನಮಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿರಲಿಲ್ಲ. ಬಟ್ ಈಗೆಲ್ಲ ಹೆಣ್ಮಕ್ಳಿಗೆ ಗೊತ್ತಾಗಲಿ ಅಂತ ನಾನು ಅಷ್ಟೇ, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಿದ್ದೀನಿ. ಎಲ್ಲ ಹೆಣ್ಮಕ್ಳು ಬೈ ಮಾಡಿ ಇದನ್ನು ಯೂಸ್ ಮಾಡೋದು ಗೊತ್ತಾಯಿತು ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಓವರ್ಫ್ಲೋ, ತುಂಬ ಜಾಸ್ತಿ ಬ್ಲೀಡ್ ಆಗ್ತಿದೆ ಅಂತ ಅನ್ನೋರು ಮೀಡಿಯಮ್ ಸೈಜ್ ತೊಗೊಳ್ಳಿ, ಸ್ಮಾಲ್ ತೊಗೋಬೇಡಿ. ಸೊ ಇದನ್ನು ಯೂಸ್ ಮಾಡೋದು ಯೂಸ್ ಮಾಡೋದು ಗೊತ್ತಾಯಿತು, ತೆಗಿಯೋದು ಗೊತ್ತಾಯಿತು. ಬೆಳಗ್ಗೆ ಒಂದ್ಸಲ ಹಾಕಿದ್ರೆ ಮಧ್ಯಾಹ್ನ ಟೈಮ್ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಬ್ಲೀಡ್ ಆಗ್ತಿದೆ ಅನ್ನೋರು. ಇಲ್ಲ ಸಂಜೆವರೆಗೂ ನೀವು ಬಿಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇದನ್ನು ಮಗು ಆಗೋದಕ್ಕಿಂತ ಮುಂಚೆ ಯೂಸ್ ಮಾಡಬಹುದಾ? ಕೆಲವು ಲೇಡೀಸಿಗೆ ಭಯ ಇರೋದು. ಈಗ ಎಕ್ಸಾಂಪಲ್ ನಾನು ಮ್ಯಾರಿಡ್ ಮ್ಯಾರಿಡ್ ವುಮೆನ್, ನಾನು ಆ್ಯಕ್ಚುಲಿ ಮ್ಯಾರಿಡ್ ಆಗಿದೆ. ಸೊ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ನಾನು ಕೇಳಿದೆ, ಮದುವೆ ಆದವರು ಇದನ್ನು ಯೂಸ್ ಮಾಡಬಹುದಾ, ಬೇಬಿ ಆಗಿಲ್ಲ ಅಂತಂದರೆ? ಖಂಡಿತ ಆರಾಮಾಗಿ ಯೂಸ್ ಮಾಡಬಹುದು, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಅದೇ ಇದನ್ನು ಒಂದು ಹೈಜೀನಾಗಿ ಇಟ್ಕೋಬೇಕು, ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ಹೇಳಿದ್ರು. ಓಕೆ, ಇದಕ್ಕೂ ಮೇಲೆ ಏನೇ ಡೌಟ್ ಇದ್ದರೂ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಿ ನಾನು ಹೇಳ್ತೀನಿ. ಏನಾದರೂ ಡೌಟ್ ಇದ್ದರೆ ನಾನು ಖಂಡಿತ ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ಇದು ಯೂಸ್ ಮಾಡೋದು ಈಸಿ, ತೆಗಿಯೋದು ಈಸಿ, ಇದನ್ನು ವಾಶ್ ಮಾಡೋದು ಈಸಿ. ಮತ್ತು ನಿಮ್ಮ ಪೀರಿಯಡ್ಸ್ ಡೇಟು ಒಂದು ಐದು ದಿನನೋ ಆರು ದಿನನೋ ಏಳು ದಿನನೋ, ಕೆಲವರಿಗೆ ನೈನ್ ಡೇಸ್ ಬ್ಲೀಡ್ ಹೋಗುತ್ತೆ. ಸೊ ಎಲ್ಲ ಕಂಪ್ಲೀಟ್ ಆಗೋದ್ಮೇಲೆ ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಡೆಟಾಲಲ್ಲಿ ಹಾಕಿ ಬಿಸಿನೀರಲ್ಲಿ ಅಜ್ಜಿ ಒಂದು ಸ್ವಲ್ಪ ಹೊತ್ತು ಇಟ್ಟು ಆ ಬ್ಯಾ ಅದರಲ್ಲಿ ಏನಾದ್ರು ಬ್ಯಾಕ್ಟೀರಿಯಾಸ್ ಇದ್ದರೆ ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗಿರಬೇಕು. ಸೊ ಆ ನಂತರ ಇದನ್ನು ಅದೇ ಪೌಚ್ ಒಳಗಡೆ ಕ್ಲೀನಾಗಿ ಹಾಕಿ ಎತ್ತಿಟ್ಕೋಬೇಕು. ಮತ್ತು ನೆಕ್ಸ್ಟ್ ಪೀರಿಯಡ್ಸಲ್ಲಿ ಯೂಸ್ ಮಾಡ್ಕೊಂಡ್ರಾಯಿತು. ದಯವಿಟ್ಟು ಈಗಲೂ ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಿದ್ದೀನಿ, ಎಲ್ಲ ಪ್ಯಾಡ್ಸ್ನು ಬಿಸಾಕಿ ಇದನ್ನು ಫಸ್ಟು ಬೈ ಮಾಡಿ. ತುಂಬ ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಪ್ರಾಡಕ್ಟು. ಹೆಣ್ಮಕ್ಳ ಹೆಣ್ಮಕ್ಳ ಹತ್ರ ನನಗೆ ಗೊತ್ತಿದೆ ಲಿಪ್ಸ್ಟಿಕ್ ಇರುತ್ತೋ ಇಲ್ವೋ, ಈ ಪ್ರಾಡಕ್ಟ್ ಇರಲೇಬೇಕು. ಹಾಗೆಯೇ ಯಾರೆಲ್ಲ ಈ ಪ್ರಾಡಕ್ಟನ್ನ ಯೂಸ್ ಮಾಡ್ತಿದ್ದೀರಾ, ಯೂಸ್ ಮಾಡಿದ್ದೀರಾ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ವಲ್ಪ ಜನಕ್ಕೆ ಧೈರ್ಯ ಬರುತ್ತೆ, ಕೆಲವರಿಗೆ ಭಯ ಇರುತ್ತೆ ನನ್ನ ಥರನೇ ತುಂಬ ಜನಕ್ಕೆ. ಸೊ ಅವರಿಗೆಲ್ಲ ಧೈರ್ಯ ಬರುತ್ತೆ. ಸೊ ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ, ಚೆನ್ನಾಗಿ ಯೂಸ್ ಆಗ್ತಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಂತೂ ಇದನ್ನು ten out of hundred marks ಕೊಡ್ತೀನಿ, ಆ್ಯಕ್ಚುಲಿ ತೌಸಂಡ್ ಕೊಡ್ತೀನಿ. ಈ ಮಂತ್ ನನಗೆ ಪೀರಿಯಡ್ಸ್ ಹೋಗಿದೆ ನಂಗೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಮಿಸ್ ಮಾಡ್ದಲ್ಲೇ ಈ ಪ್ರಾಡಕ್ಟನ್ನು ಬೈ ಮಾಡಿ. ಪ್ಯಾಡ್ಸ್ನೆಲ್ಲ ಇವತ್ತೇ ತೆಗೆದು ಬಿಸಾಕ್ಬಿಡಿ. ಕೆಲವರು ಈಗಲೂ ಕೂಡ ಬಟ್ಟೆ ಯೂಸ್ ಮಾಡ್ತಾರೆ, ಬಟ್ಟೆನೂ ಕೂಡ ತೆಗೆದು ಬಿಸಾಕ್ಬಿಡಿ. ಇದನ್ನೊಂದನ್ನು ತೊಗೊಂಡ್ಬಿಟ್ಟು ಹೈಜೀನಾಗಿ ಇಟ್ಕೊಳ್ಳಿ. ಯೂಸ್ ಮಾಡಿ ತೆಗಿ ಹಾಕೋದು ಈಸಿ, ತೆಗಿಯೋದು ಈಸಿ. ಮಂತ್ ಎಂಡ್ ಅಂದರೆ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೊಬಿಡಿ. ಇಷ್ಟೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಅಕ್ಕ ಪಕ್ಕದ ಹೆಣ್ಮಕ್ಳಿಗೂ ದಯವಿಟ್ಟು ಹೇಳಿ, ನಾವು ಎಲ್ಲ ವಿಷಯನೂ ಹೇಳಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಈ ಪೀರಿಯಡ್ಸಿಂದ ಒಂದು ಮಾತ್ರ ಇದನ್ನು ಹೇಳ್ಕೊಡಿ. ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಮುಚ್ಚಿಡೋದ್ರಿಂದ ಏನು, ನಾವು ನಮಗೆ ಕಂಫರ್ಟ್ ಆದರೆ ಸಾಕು, ಬೇರೆಯವರೆಲ್ಲ ಹೆಂಗಾದರೂ ಆಗಲಿ. ಇದನ್ನು ಯೂಸ್ ಮಾಡೋಕ್ಕೆ ಹೇಳಿ ಎಲ್ಲ ಹೆಣ್ಮಕ್ಳಿಗೂ. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಪ್ರಾಡಕ್ಟ್. ನಾನು ಇದನ್ನು ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಹಾಗೆ ನನ್ನ ವೀಡಿಯೋದ ನನ್ನ ಯೂಟ್ಯೂಬಲ್ಲಿ ಸ್ಕಿನ್ ಕೇರ್, ಹೇರ್ ಕೇರ್ ವೀಡಿಯೋಗಳು ಸಿಕ್ಕಾಪಟ್ಟೆ ಇದೆ, ಒಂದ್ಸಲ ನೀವು ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಒಂದು ಚಿಕ್ಕ ವಿಷಯ ಹೇಳೋದನ್ನು ಮರೆತೆ. ಇದನ್ನು ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತೀರಲ್ಲ, ಈ ರೀತಿ ಹಾಕಿ ಈ ರೀತಿ ಹಾಕ್ತಿರಲ್ಲ, ಇಷ್ಟು ಕೂರುತ್ತೆ ಅಂತ ಅಂದ್ಕೊಳ್ಳಿ. ಆಗ ನೀವು ಒಂದು ಸ್ವಲ್ಪ ಈ ಕೈ ಬೆರಳಿಂದ ಸ್ವಲ್ಪ ಇದನ್ನು ಪುಷ್ ಮಾಡಬೇಕು ಒಳಗಡೆಗೆ.
ಇದೆಲ್ಲೂ ಹೋಗಲ್ಲ, ಒಳಗಡೆ ಎಲ್ಲ ಹೋಗುತ್ತೆ ಅಂತ ಹೆದರ್ಬೇಡಿ. ನಾನಿದು ಈ ಪ್ರಶ್ನೆಗಳನ್ನೆಲ್ಲ ಕೇಳಿ ಇದನ್ನ ಹಾಕೊಂಡ್ಬಿಟ್ರೆ ಒಳಗಡೆ ಹೋಗ್ಬಿಟ್ರೆ ಮತ್ತೆ ಇದನ್ನು ಆಪ್ರೇಷನ್ ಎಲ್ಲ ಮಾಡಿ ತೆಗಿಬೇಕಾಗುತ್ತಾ, ಮಕ್ಕಳಾಗೋಕ್ಕಿಂತ ಮುಂಚೆ ಇದನ್ನು ಯೂಸ್ ಮಾಡಬಹುದಾ, ಇದನ್ನು ಯೂಸ್ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಆಗಲ್ವಾ, ತುಂಬ ಪ್ರಶ್ನೆಗಳನ್ನ ನಾನು ಅವ್ರಿಗೆ ಕೇಳಿ ಕೇಳಿ ಟಾರ್ಚರ್ ಕೊಟ್ಟಿದ್ದೀನಿ. ಸೊ ಎಲ್ಲದಕ್ಕೂ ಉತ್ತರ ಸಿಕ್ಕಿದ ಮೇಲೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಿಮಗೆ ಅಂತೂ ಭಯ ಇತ್ತು ಅಂತಂದರೆ ನಿಮ್ಮ ಅಕ್ಕಪಕ್ಕ ಯಾವ್ದಾದ್ರು ಕ್ಲಿನಿಕ್ ಇದ್ದರೆ, ಲೇಡೀಸ್ ಡಾಕ್ಟರ್ ಇದ್ದರೆ ಒಂದ್ಸಲ ಇದನ್ನು ಕೇಳಿ. ಕೇಳೋದ್ರಿಂದ ಏನು ತಪ್ಪಿಲ್ಲ. ಮ್ಯಾಮ್ ಇದನ್ನು ನಾನು ಯೂಸ್ ಮಾಡಬಹುದಾ ಅಂತ ಬೇಕಾದರೆ ಕೇಳಿ, ಆ ನಂತರನೇ ಬೇಕಿದ್ರೆ ಯೂಸ್ ಮಾಡಿ, ಓಕೆನಾ? ಹಾಗೆಯೇ ಫಸ್ಟ್ ಟೈಮ್ ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ, ಇದನ್ನು ಹಿಂಗೆ ಹಾಕೊಂಡಿದ್ದೀರಾ, ಇದನ್ನು ಪುಷ್ ಮಾಡಿದಾಗ ಇದು ಹಿಂಗೆ ಓಪನ್ ಆಗುತ್ತೆ, ಓಕೆನಾ? ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಇದನ್ನು ಹಾಕೊಂಡ್ಮೇಲೆ ನಿಮಗೆ ಪೇಯ್ನ್ ಆಗಲ್ಲ. ನಿಮಗೆ ಏನಾದರೂ ಪೇಯ್ನ್ ಆಗ್ತಿದೆ ಅಂತಂದರೆ ಅದು ಕಂಫರ್ಟಬಲ್ ಆಗಿ ಕೂತಿಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ? ಪೇಯ್ನ್ ಆಗಲ್ಲ. ಒಂದು ಟೂ ಡೇಸ್ ನಿಮಗೆ ಅನ್ಕಂಫರ್ಟಬಲಿಗೂ ಪೇಯ್ನಿಗೂ ತುಂಬ ಡಿಫ್ರೆನ್ಸ್ ಇದೆ, ಓಕೆನಾ? ಇದೆಲ್ಲ ಇರುತ್ತಲ್ಲ, ಸೊ ನಿಮಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ, ಬಟ್ ಇದು ಪೇಯ್ನ್ ಆಗಲ್ಲ ನಿಮಗೆ. ನಿಮಗೆ ಪೇಯ್ನ್ ಆಗ್ತದೆ ಅಂದರೆ ನೀವು ಕರೆಕ್ಟಾಗಿ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತೆ ಇದನ್ನು ರಿಮೂವ್ ಮಾಡಿ ನೀಟಾಗಿ ಹಾಕ್ಕೊಳ್ಳಿ. ನಿಮಗೇನಾದರೂ ಭಯ ಇತ್ತು, ಓಕೆ ನನಗೆ ಮತ್ತೆ ಏನಾದರೂ ಬ್ಲೀಡ್ ಹೊರ್ಗಡೆ ಏನಾದರೂ ಬಂದುಬಿಟ್ರೆ ನೀವು ಹಾಕಿದ ಕಮ್ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಇದು ಮಾಡ್ಕೊಳಕ್ಕೆ ಒಂದು ಟೂ ಡೇಸ್ ನೀವು ಬೇಕಾದರೆ ಇದ್ರ ಜೊತೆಗೆ ನೀವು ಕೆಳಗಡೆ ಪ್ಯಾಡ್ ಹಾಕ್ಕೊಳ್ಳಿ. ನೀವು ಯಾವ್ದು ಯೂಸ್ ಮಾಡ್ತಿದ್ದೀರಾ ಆ ಪ್ಯಾಡ್ನ ಹೆಂಗಿದ್ರು ತಂದಿಟ್ಕೊಂಡಿರ್ತೀರಾ, ವೇಸ್ಟ್ ಮಾಡಬಹುದು. ಒಂದು ಟೂ ಡೇಸ್ ಹಾಕೊಂಡು ಟ್ರೈ ಮಾಡಿ ನೋಡಿ. ಇದರಿಂದ ನಿಮಗೇನು ಆಗ್ದಲೇ ಹೊರ್ಗಡೆ ಬರ್ದಲೇ ಲೀಕ್ ಆಗ್ದಲೇ ನಿಮಗೆ ಪ್ಯಾಡಿಗೆಲ್ಲ ಪ್ಯಾಡಿಗೆಲ್ಲ ಆಗಿಲ್ಲ ಅಂತಂದರೆ ಗುಡ್, ನೀವು ಕರೆಕ್ಟಾಗಿ ಹಾಕೊಳ್ತಿದ್ದೀರಾ ಅಂತ. ಅಕಸ್ಮಾತ್ ಇದು ಹೊರ್ಗಡೆ ಏನಾದರೂ ಬಂದು ನಿಮ್ಮ ಪ್ಯಾಡು ಕೂಡ ಬ್ಲೀಡ್ ಆಗಿದೆ ಅಂತಂದರೆ ನೀವು ಕರೆಕ್ಟಾಗಿ ಹಾಕೊಂಡಿಲ್ಲ ಅಂತ. ಇದರಿಂದ ಯಾವುದೇ ಕಾರಣಕ್ಕೂ ಬ್ಲೀಡ್ ಆಗಲ್ಲ, ನೀವು ಕರೆಕ್ಟಾಗಿ ಹಾಕೊಂಡಿಲ್ಲ. ಬಟ್ ನನಗೆ ಫಸ್ಟ್ ಟೈಮ್ ನಾನು ಇದನ್ನು ಯೂಸ್ ಮಾಡಿದಾಗ ನನಗೆ ಕರೆಕ್ಟಾಗಿ ಹಾಕ್ಕೊಂಡಿರಲಿಲ್ಲ, ನಾನು ಹೊರಗಡೆ ಬ್ಲೀಡ್ ಆಗಿತ್ತು. ಸೊ ನಾನು ಒಂದು ಪ್ಯಾಡ್ ಯೂಸ್ ಮಾಡಿದ್ದೆ. ನಮ್ಮ ಅದಕ್ಕೆ ಹೇಳಿದರು ಫಸ್ಟೇ ನೀನೊಂದು ಪ್ಯಾಡ್ ಯೂಸ್ ಮಾಡು, ನಿಂಗೆ ಗೊತ್ತಾಗುತ್ತೆ ಅಂತ. ಸೊ ನಾನು ಪ್ಯಾಡ್ ಹಾಕ್ಕೊಂಡಿದ್ದೆ, ಪ್ಯಾಡಿಗೆ ಬ್ಲೀಡ್ ಆಗಿತ್ತು. ಸೊ ಹಾಗಾಗಿ ನಾನು ಕರೆಕ್ಟಾಗಿ ಹಾಕೊಂಡಿಲ್ಲ ಅಂತ ನಂಗೆ ಆಮೇಲೆ ಗೊತ್ತಾಯಿತು. ಮತ್ತೆ ರಿಮೂವ್ ಮಾಡಿದೆ, ಮತ್ತೆ ಅದನ್ನು ಹಾಕ್ಕೊಂಡೆ. ನನಗೊಂದು ನನಗೆ ಒಂದು ಕಾನ್ಫಿಡೆಂಟ್ ಬಂತು, ಸರಿ ಇದನ್ನು ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಪ್ಯಾಡ್ ಹಾಕೊಳ್ಳೋದು ಬೇಡ ಅಂತ. ಓವರ್ ನೈಟ್ ಮಲಗಿ ಬೆಳಗ್ಗೆ ಎದ್ದು ನೋಡ್ತೀನಿ, ಒಂದು ಚೂರು ಒಂದು ಪಿನ್ ಪಾಯಿಂಟ್ ಅಷ್ಟು ಆಚೆ ಈಚೆ ಲೀಕ್ ಆಗಿರಲಿಲ್ಲ. ಇದನ್ನು ಹಾಕ್ಕೊಂಡು ಬೆಳಗ್ಗೆ ಈ ವಾಟರ್ ಗೇಮ್ ಆಡೋಕ್ಕೆ ಅಂತ ಹೋಗಿದ್ವಿ ಅಲ್ಲಿ ಬೇಲೂರು ಡ್ಯಾಮ್, ಬೇಲೂರಲ್ಲಿ ಬ್ಯಾಕ್ ವಾಟರ್ ಇದೆಯಲ್ಲ ಅಲ್ಲಿ ಫುಲ್ ಚಿಂದಿ ಚಿತ್ರಾನ್ನ ನೀರಲ್ಲೆಲ್ಲ ಫುಲ್ ಆಟ ಆಡ್ಕೊಂಡು ವಾಪಸ್ ಬಂದು ಮನೆಗೆ ಬಂದು ಅದನ್ನು ಮನೆಗೆ ಬಂದುಬಿಟ್ಟು ರಿಮೂವ್ ಮಾಡಿ ವಾಶ್ ಮಾಡಿದ್ದು. ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್ ಪ್ರಾಡಕ್ಟ್. ನಾನು ಇದನ್ನು ಯಾಕೆ ಇಷ್ಟೊಂದು ಸಲ ಹೇಳ್ತಿದ್ದೀನಿ ಅಂದರೆ ಇದಷ್ಟು ಕಂಫರ್ಟಬಲ್ ಆಗಿರುತ್ತೆ ಹೆಣ್ಮಕ್ಳಿಗೆ. ಸೊ ಅದಕ್ಕೆ ಇದಿಷ್ಟು ಈ ಒಂದು ಪ್ರಾಡಕ್ಟ್ ಬಗ್ಗೆ. Thank you.